ಕಿರಿಯಾರ್ ಬೇರೆ ಹೇಳ್ತಾರದ ಏನತ್ತ ನೀ ಇವನ್ ಬೆಣ್ಣ ಹತ್ತಿ ಬೇಡ ಇಲ್ಲಿಲ್ಲ ನನಗೆ ತಿಳಿಲಿಕ್ಕಂದ್ರ ಮಳಕಾಲ ಕರೆ ಕೇಳು ಅಂತಂದಾರ ಅಂದಾರ ಇಲ್ರಿ ಹೌದೌದು ಜ್ಞಾನ ಮೂಲ ಗುರುರು ಮೂರ್ತಿ ಮುಕ್ತಿ ಮೂಲ ಗುರುರು ಕೃಪ ಎನ್ನುತ್ತ ಎನ್ನುತ್ತ ಎನ್ನುತ್ತಾರಿ ಅಪ್ಪ ಎನ್ನ ಅಡ್ಡ ಗುರು ಪೂಜ್ಯ ಪಾದ ಹೌದು ಶ್ರೀಮದ್ ಜಗದ್ಗುರು ಸೋಮಲಿಂಗೇಶ್ವರನನ್ನ ಈ ಹೃದಯ ಮಂದಿರದೊಳಗ ಭಕ್ತಿ ಪೂರ್ವಕಾಗಿ ಸ್ಮರಿಸಿಕೊಂಡು ಸ್ಮರಿಸಿಕೊಂಡು ವರ್ಣರೂಪ ವಿನಾಮೂರ್ತಿ ಸರ್ವ ಚೈತನ್ಯ ದಾಯಕಂ ಹೌದು ಸರ್ವವ್ಯಾಪ್ತಿ ಮಾಯಾಸ್ತುತಿ ಗುರುದೇವೋ ಸ್ತುತಿ ಎಂಬಂತೆ ಹೌದು ಹೌದ್ರಿ ಹೌದು ಯಾವ ಹುಚ್ಚದ್ದೂರಿವ ಸಂಸಾರದ ಕಿಚ್ಚನ್ನುಂಗಿ ಹುಚ್ಚದ್ದೂರಿವ ಸಂಸಾರದ ನುಂಗಿ ಚಿಜ್ಯೋತಿಯನ್ನ ಹಾಡಿದ ಯೋಗಿ ಪುರುಷ ಯಾರಪ್ಪ ಅವರು ಯುಗ ಯುಗಾಂತರ ಗುರುಷೇ ಒಳಗ ಅವತಾರಗಳನ್ನ ಧಾರಣ ಮಾಡಿಕೊಂಡು ಹೌದು ಗುರುವಿನ ಸೇವೆಗಿಂತ ಅಧಿಕ ಇನ್ನೊಂದಿಲ್ಲ ಅಂತ ತಿಳಿದ ಬೇರಾಗಿಸೋದ ಗುರು ಸೇವೆ ಒಳಗ ಶ್ರೀಗಂಧದ ಕೊಡ್ಡಾಗಿ ನವದ ನವದ ಎದ್ರೊಳಗ ಸೇವೆದೊಳಗ ಸೇವೆದೊಳಗ ಹೌದು ಜಾತ್ರಾಗ ಮಾಡಕ್ಕೆ ತರಲಿ ಶಿವ ಬಸಿ ಇವತ್ತಿ ಗುರುವಿನ ಗುರುವಿನ ಸೇವೆದೊಳಗ ಹೌದು ಸೌಧ ಶ್ರೀಗಂಧದ ನೋದ ಶ್ರೀಗಂಧದ ಭಕ್ತಿ ಸುದೇ ಚರಣಕ್ಕೆ ಸಮರ್ಪಿಸಿಕೊಂಡ ಹೌದು ಭೂಮಿ ಭಗವಂತನೊಂದಿಗೆ ಭಗವಂತನಂದಿಗೆ ದರಿಗೆ ಪಾದವನ್ನಿಟ್ಟು ಹೌದು ಅಖಂಡ ಕರ್ನಾಟಕ ಐತಿಹಾಸಿಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಮೂರೂರ ಮುಂಗಡಿ ಮುಮ್ಮೆಂಟೆ ಗುಡ್ಡದ ಮೇಲೆ ಹಗ್ಗ ಕೋಲಗಳಿಲ್ಲದ ಅಂತರ ಕಂಬಳಿ ಡೇರಿಯನ್ನು ಮಾಡಿಕೊಂಡು ಮಾಡಿಕೊಂಡು ಹಸುವಿಗೆ ಹಾಲು ಉಣಿಸುತ್ತ ಶಿಶುವಿಗೆ ಬೆನ್ನಿ ಉಣಿಸುತ್ತ ಯಾವ ಭಕ್ತ ಏನ ಸಂಕಲ್ಪವನ್ನು ಮಾಡುತ್ತಾನೋ ಅವನ ಸಂಕಲ್ಪವನ್ನು ಈಡೇರಿಸುವ ಜಾಗ್ರತ ದೇವನಾಗಿಕೊಂಡು ಹೌದು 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 ಭಕ್ತರಿಗೆ ಭಾಗ್ಯ ಮಕ್ಕಳಿಗೆ ಬಡತನವನ್ನು ಬೇಡಿಕೊಂಡ ಹೌದು ಯಾವ ಮೂರೂರು ಮುಂಗಡಿ ಮುಮ್ಮೆಂಟ ಗುಡ್ಡದ ಮೇಲೆ ಹಿಂಬಾಗಿ ನೆಲೆದಿರ್ತಕ್ಕಂಥ ನನ್ನೊಬ್ಬ ನಾಡಗೌಡ ಅಮೋಘ ಶಿದ್ದನವನ್ನ ಪವಿತ್ರವಾಗಿರತಕ್ಕಂಥ ಮುಚ್ಚಿನ ಗದ್ದಿಗೆ ಪೂರ್ವಕ ದಂಡ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು ಹೌದ್ಯಪ್ಪ ಹೌದು ಬಂಧುಗಳೇ ಬಂಧುಗಳೇರಿಯಪ್ಪ ಇವತ್ತ ವಿಠಲ್ ಬಿರ್ದೇವರ ಯಾವ ಘಟಪ್ರಭಾ ತೀರದ ಸಕ್ಕರೆ ನಾಡಿನ ಅಕ್ಕರೆಯ ಕೌಸುಲಿಗೆ ಕಲಾವಂತ ಕೌಜುಲಿಗೆ ತಂದ್ರೆ ಇದಕ್ಕ ಹೌದಪ್ಪ ಹೌದು ಕಲಾವಂತರ ನಮ್ಮ ಸರಿ ಸರಿಸೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತಹ ಕಲಾವಂತರ ಮುಖ್ಯ ಆಚಾರ್ಥಕರಾಗಿರತಕ್ಕಂತ ಬುದ್ಧಿವಂತ ಗೌಡರು ತಮ್ಮ ಬುದ್ಧಿಯನ್ನ ಉಪಯೋಗ ಮಾಡ್ಯಾರಪ್ಪ ಬುದ್ಧಿ ಉಪಯೋಗ ಮಾಡ್ಕೊಂಡ್ರು ಹೌದಪ್ಪ ಹೌದು ಬಹಳ ಚಾಲಕದಾರ ಅವರು ಲತಾ ಮಂಗೇಶ್ಕರ ಈ ದೇಶದ ಯುವರ ವೀರ ಯೋಧರ ಬಗ್ಗೆ ಏನ ಹಾಡ್ ಹಾಡಿದ್ರು ಮೇರೆ ಒತನ್ಕೋ ಲೋಗೋ ಅಂತ ಹಾ ಹಂಗ ವಿಲ್ಲ ಗುಳಪ್ನವ್ರ ಕೌಸಲಿಗೆ ಹೌದಾ ಬೆನ್ನಿ ತಂದಿನ ಮಾರಾ ಕಾಣ್ತಕ್ಕಂತ ಪದ್ಯ ಮಹಾರಾಷ್ಟ್ರ ಕರ್ನಾಟಕದೊಳಗ ಜಗಜ್ಜಾಹಿರಾಗಿ ಹೋಯಿತು ಆತು ಇಲ್ಲಿ ಕೌಸಲಿಗೆ ಕಲಾವಂತರು ಕಲಾವಂತರು ತವರು ಹೌದಪ್ಪ ಹೌದು ಯಾಕೆ ಹೇಳ್ಬೇಕಾಗಿತ್ತಂದ್ರ ಯಾಕ್ರಪ್ಪ ಈ ಕೌಸಲಿಗೆ ಒಳಗ ವಿಠಲ್ ಗುಳಪಣ್ಣನವ್ರ ಮುಂದೂ ದಾರ ಈ ವಿಠಲ್ ಗುಳಪಣ್ಣನ ಹಿಂದೂದಾರ ಪಾರಿಜಾತದ ಪುಷ್ಪ ಅಂತ ಕರೆದ್ರು ಕೌಸಲಿಗೆ ಒಳಗ ನಿಂಗಮ್ಮ ತಾಯಿ ತಾಯಿ ನಿಂಗಮ್ಮಗ ಪಾರಿಜಾತದ ಪುಷ್ಪ ಅಂತ ಹೇಳಿದ ಹೌದಪ್ಪ ಹೌದು ಹಂಗ ಬಹುಶಃ ಬುದ್ಧಿವಂತ ಗೌಡ್ರ ಹುಟ್ಟಕ್ಕಿಂತ ಗೌಡ್ರ ರಾಜ್ಯ ಹೌದು ಪಾರಿಜಾತದ ಪುಷ್ಪವನ್ನ ಅಖಂಡ ಕರ್ನಾಟಕದೊಳಗ ಮಹಾರಾಷ್ಟ್ರದೊಳಗ ಗಡಿಭಾಗ ಈ ಕಡೆ ಗೋವಾತನ ಆಟವನ್ನ ಆಡಿರತಕ್ಕಂತ ಕಲಾವಂತೆ ಕೌಜುಲಿಗೆ ನಿಂಗಮ್ಮ ತಾಯಿಯನ್ನ ಹೌದಪ್ಪ ಹೌದು ಕೈಲಾಸವಾಸಿ ವಾಸಿ ವಿಠ ಗುಳಪ್ಪನವರನ್ನ ಅದೇ ಒಂದು ಸತ್ಸಂಗವಾಗಿ ಈಗ ಮುಂದುವರಿಸಿಕೊಂಡು ಹೋಗತಕ್ಕಂತ ನಮ್ಮ ಸಣ್ಣ ಇಟ್ಟಲ್ಲ ಹ ದೊಡ್ಡ ಇಟ್ಟಲ್ಲ ಸಣ್ಣ ಹೆಂಗ ಹೆಸರುದ ಎರಡು ಹೌದ್ರಿಪ್ಪ ಚಿದಾನಂದ ಯಾವ್ದು ಸಣ್ಣ ಇಟ್ಟಲ್ಲ ಮತ್ತೊಡ್ ಇಟ್ಟಲ್ಲ ದೊ ಅದಕ್ಕ ವಿಠ್ರಾಯಿನ ಆಶೀರ್ವಾದ ಅನಿಸ್ತದ ನನಗುಲಗಿ ಗ್ರಾಮದ ವಿಠ್ರಾಲ ಬೀರ್ ಗುಡಿ ನೋಡಿದಾಗ ಏನ್ ಆನಂದ ಮಹಾರಾಷ್ಟ್ರದ ಪಟ್ಟಣ ಕಡೋಲಿ ಒಳಗೆ ಹೆಂಗ ವಿಠ್ರಾಯ್ ದೇವರ ಅಲಗಐದು ಎತ್ತು ವಿಜೃಂಭಣೆ ಜಾತ್ರೆ ಐತಿ ಕೊಡೋಲಿ ಒಳಗ ಅಷ್ಟೊಂದ ಆನಂದ ಆನಂದದ ಜಾತ್ರೆ ನೆರವೇರೈತಿ ಹೌದಪ್ಪ ಹೌದಾ ಪಟ್ಟಣ ಕಡೋಲಿ ಒಡೆಯರ್ ಬಂದಿಲ್ಲಿ ಅಲಗ ಕಟ್ಟಿದಾಗ ಅಲಗ ಹಾಯ್ತಾರತ್ತ ನಮ್ಮ ಪರಂಡ ಇಲ್ಲಿ ಹೌದು ವಿಶೇಷವಾಗಿರತಕ್ಕಂತ ಬಾಲಕನಿದ್ದಾಗ ಪರಂಡೆ ನಾನು ಕಟಿಂಗ್ ಮಾಡ್ಕೊಂಡು ಬಂದ ದೇವರು ಜಾತ್ರೆಗೆ ಹೋಗ್ತಾನಂತ ತಾಯಿ ತಂದಿ ಕಡೆ ಅವಾಗ ಹತ್ತು ರೂಪಾಯಿ ಇಸ್ಕೊಂಡಿದ್ರಂತ ಹತ್ತು ರೂಪಾಯಿ ಹತ್ತು ರೂಪಾಯಿ ರೀಪಾ ನಮ್ಮ ಇಲ್ಲಿ ಕೌಸುಲಿಗೆ ಒಳಗೆ ಅಲಗ ಹಾಯಿದೆ ಮುತ್ಯ ತಾನ ಬಾಲ್ಯದೊಳಗಿದ್ದಾಗ ಏಳೆಂಟು ವರ್ಷದ ಹುಡುಗಿದ್ದಾಗ ಹೌದು ಅಪ್ಪನ ಕಡೆ ಹತ್ತು ರೂಪಾಯಿ ತಗೊಂಡ ಎಪ್ಪ ನಾನು ಕೊಡೋಳಿಗೆ ಬರ್ತೇನೆ ನಿಮ್ ಜೊತೆ ಮತ್ತ ತಲೆ ಕೂದಲ ಕಟಿಂಗ್ ಮಾಡ್ಕೊಂಡು ತಿಳಿದ ಕೊಡೋಳಿಗೆ ಬರ್ತಾನಂತ ಊರಾಗ ಕೌಜುಲಿಗೊಳಗ ನಾವ್ ಅಂಗಡಿಗೆ ಕಟಿಂಗ್ ಹೌದು ಮಗ ಜಾತ್ರೆಗಿರ ತಾಯಿ ತಂದಿ ಗಾಡಿ ಕಳ್ ಕಟ್ಕೊಂಡು ನಿಂತಾರ ಹೌದಾ ಎಲ್ಲಿ ಹೋಗಿರ್ಬೇಕು ನಮ್ಮ ಮಗ ಅಂತ ತಿಳ್ಕೊಂಡು ಊರಾಗ ಎಲ್ಲಾ ಇದ್ದ ಬಿದ್ದ ನಾವ್ ಅಂಗಡಿ ಎಲ್ಲ ಹುಡುಕಾಡಿದ್ರು ಮಗನೇ ಕಾಣ್ಲಿಲ್ಲ ಅಂಗಡಿಯಾಗ ಕಾಣಲಿಲ್ಲ ಮಗ ಇದೆ ಹೌದು ಇಂಥವ್ರ ಮಗ ಇಲ್ಲಿ ಬಂದ ಹೇಳಿದಾಗ ಸುದ್ದಿ ಆತತ್ತ ನಮ್ಮ ಹುಡುಗ ಎಲ್ಲಿಗನು ಕೊಡಳಿಗೆ ಹೋಗ್ಯ ಕೊಡೋಳಿ ಒಳಗ ಹೋಗಿ ಸಾಕ್ಷಾತ್ವೇ ಕೊಡಲಿ ಬಿಟ್ಟು ತಂದು ಇವತ್ ದಿವ್ಸ ನಿಮ್ ಮುಂದೆ ದರ್ಶನ ಕೊಟ್ಟನಪ್ಪ ಅಂತಂದ್ರೆ ಆ ಪುಣ್ಯಾತ್ಮನ ಒಂದು ಪವಿತ್ರ ಸನ್ನಿಧಾನಕ್ಕೆ ನನ್ನ ಭಕ್ತಿಯ ಮನಗಳನ್ನು ಹೇಳಿಕೊಂಡು ಹೌದೌದಪ್ಪ ಹೌದು ಉಣ್ಣಾಕ ಬಾಯಿಲ್ ಕೌಜ್ಲಗೀಜಿ ಮುನ್ನಾಕ ಬಾಯಿಲ್ಲ ಜಾತ್ರೆ ಆಗ ನೋಡ್ರಿ ಹೆಂಗ್ ಮಾಡ್ಯಾರ ಎಲ್ಲಾ ಭಕ್ತರಿ ಎಲ್ಲಾ ಕಡೆ ಹಾಲ ತುಪ್ಪ ನಾವೇನ ಹಾಳಾಡ್ಬೇಕು ಏನ ತುಪ್ಪ ಹೋಳಿಗೆ ಹೊಡೆಯಾಕೋಬೇಕು ತಿಳಿಬರ್ಲಾಗೇತಿವತ್ತ ಮಾಡೋದ ಬಿಟ್ಟ ಅದನ್ನ ನಾವು ಮಾಡಬೇಕಾಗಿ ಅಣ್ಣ ಮಯ್ಯ ಶರೀರೈತು ಹೌದಪ್ಪ ಹೌದಾ ಎತ್ತ ಕೊಟ್ರ ಸಾಕಾಗೈತಿ ಹೇಳ್ಯಾರಲ ಹೌದ್ ರೊಕ್ಕ ನಿನಗ ಹತ್ ಸಾವಿರ ಕೊಟ್ರ

ಸಾಕ್ರ ರೊಕ್ಕನಪ್ಪ ಜಲ್ಮ ಅಕಸ್ಮಾತ್ ಇಲ್ಲಿ ನಮ್ಮ ಉತ್ನಾದವ್ರು ಊಟ ಮಾಡಿ ಬಂದ್ರೆ ನೀವು ಊಟಕ್ಕೆ ಹೋಗುದಕ್ಕ ಆರ್ ಮಕ್ಳು ಇಲ್ಲಿ ಕಾರ್ಯದ್ ಹೌದ್ರಪ್ಪ ಹೌದು ತುಪ್ಪ ಬಾ ಹೋಳಿಗೆ ಊಟಕ್ಕೆ ನೀಡಿ ನಮ್ಮ ತಾಯಂದ್ರಿ ಎಲ್ಲಾ ಕಟ್ಕೊಂಡ್ ಬಂದಾರ ನಿಮ್ಗೆ ಬುಟ್ಟಿ ಬುಟ್ಟಿ ಗಟ್ಲೆ ಮಾಡ್ಕೊಂಡು ಬೆಳತಕ ಕಣ್ಣಾನಿ ಕಳ್ಕೊಂಡ ಹೌದಪ್ಪ ಹೌದು ಬಂದಾರ ಅವರು ಹೋಳಿಗೆ ತುಪ್ಪ ಹಾಕಿ ಇನ್ನೊಂದು ಅರ್ಧ ಹೋಳಿಗೆ ನೀ ಏನತಿ ಏ ಸಾಕತಿ ಉರ್ಲಾ ಯಾಕೆ ಸಾಕತಿ ಮತ್ ಒಟ್ಟ ತುಂಬಿರ್ತತಿ ಏನ್ ಕಿಸೇದಾಗ ಹಾಕೊಳ್ಳನ್ರಿ ಹೋಳಿಗೆ ವಾಟಿ ತುಂಬಿದ್ಮೇಲೆ ಅದನ್ನ ಹಿಡಿಸೋದಿಲ್ಲ ಯದಕ್ ಸಾಕಂದತಿ ಮನುಷ್ಯ ಅನ್ನಕ ಸಾಕಂದತ್ರಿಪ್ಪ ಅಣ್ಣಕ್ಕ ಸಾಕಣದಿಲ್ರೀಪ್ರಿ ಇನ್ನೊಂದ್ ನಾಲ್ಕು ಸಾವಿರ ಹಂಗಾರ ನೀವು ಬಹುಶಃಕ್ ಅನ್ನಕ್ಕೆ ಸಾಕ್ ಊಟ ಮಾಡ್ಕೊಂಡು ಸುಮ್ ಹೋಗುದಾಯ್ ಬೀರ್ದವ್ರ ಜಾತ್ರೆ ಏ ಮಾಡ್ರ ಸಾಹೇಬ್ರು ನೀವು ಲಭಿಲಾ ಸಾಹೇಬ್ರ ನಾವ್ ಮಾಡಂಗಿಲ್ಲಪ್ಪ ಅದು ಬೇಕಾ ಈ ಮಗ ಊರ್ ಸುಟ್ರು ಅದೇನೋತಾರಲ್ಲ ಹನುಮಾನ್ ಪರಕ್ ಅಂದಂಗ ಊಟಾನ ಮಾಡ್ರಿ ನೀವತ್ತ ಹ್ಮ್ ಇಟ್ಟಲ್ಲಿ ಬೀರ್ದವ್ರ ಮೇಲೆ ಆಗಿತ್ತು ನೀ ಊರಾಗ ದಾಟು ದಾಡತ ಊಟ ಮಾಡಿದ್ರ ಮತ್ತ್ ಮತ್ ಹಾಂಗ ಲಕ್ಷ್ಮಣ ಅದು ನಾವು ಮಾಡುವಂತಪ್ಪ ಮಾಡುವಲ್ಲ ಆದ್ರೆ ಮಾಡಬೇಕಾಗತ್ತೆ ಪ್ರಸಾದ ಹತ್ತಿದ್ದು ಹಾ ಹಂಗಾರೆ ಒಳ್ತನು ನಂಗ ಹಾ ಒಳ ತಂದು ಬಿಡ್ರಿ ಊಟ ಮಾಡ ಕರೆ ನಮ್ಮ ಹಾಡ್ ಮುಗಿಯಂತೆ ಹೋಗಿ ಊಟ ಮಾಡ ಹೌದು ಹೌದು ಅದಕ್ಕ ಎಲ್ಲಾರು ಜಾತ್ರೆಗೆ ಆಗ್ ಬಂದ ನಮ್ಮ ಹಾಡ್ ಕೇಳಿ ತಲೆಗೆ ನೂರ ಐವತ್ತ ನೋಟ್ ಸಿಕ್ಸ್ ಹೌದು ಆಳ್ ಮಕ್ಕಳು ಉಣಸುದೊಂದು ವಿಶೇಷವಾಗಿರ್ತಕ್ಕಂಥ ಪದ್ಧತಿ ಇದೆ ಮ್ಯಾಲಕಿನ ಬಹಳ ಆನಂದದ ವಿಷಯ ಇಲ್ಲಿ ಉದಗಟ್ಟಿ ಉದ್ದಮ್ಮ ಮತ್ತೆ ಜಾತ್ರೆಗೆ ನಾವು ಗುರು ಮದಗೊಂಡ ಮಹಾರಾಜರ ಮಹಾರಾಜ್ಬೇಕಾರೆ ಗುಂಡಗಡಬ ಗುರುಸಿದ್ದನ್ ಜಾತ್ರೆ ಆಗ್ತದ ಹೌದಾ ಶಿರಾವ್ ಮರಡಿ ಶಿವಾಪುರ ಗೌಡ್ರ ಬಂದ ಕರಿ ಹರಿಯಾಗ ನೋಡ್ಬೇಕ ಗುಂಡ್ಗಡಬ ಗುರುಸಿದ್ ಹಾರಿಸಿ ಹಾರೀಶಿ ಉಣಿಸ್ತಾರ ಹಂಗ ವಿಠಲ್ ಬೀರ್ ದೇವರ ಒಂದ ಕೌಜಲಗಿ ಗ್ರಾಮದಾಗ ಊಟದ ವ್ಯವಸ್ಥೆ ಐತಿ ಐತ್ರಿಪ್ಪ ಐತಿ ಪಂಚಾಮೃತದ ಅಡಿಗೆಯನ್ನು ಮಾಡಿಕೊಂಡ ಸತತ ಏಳು ದಿನಗಳ ಜಾತ್ರೆಗಳನ್ನ ನೆರವೇರಿಸಿಕೊಟ್ಟಾರ ಹೌದು ಪುಣ್ಯಾತ್ಮರೇ ಇವತ್ತಿನ ದಿವಸ ಹಗಲಿನ ಒಂದು ಕಾರ್ಯಕ್ರಮ ಹಾಡುವಂತ ಒಂದು ವಾಗ್ರೂಪ ಸೇವೆಯಾಗಿರಬಹುದು ಹೌದು ಅಥವಾ ಮಾತನಾಡತಕ್ಕಂತ ಒಂದು ವಾಚದ ಸೇವೆಯಾಗಿರಬಹುದು ಹೌದು ಏನೋ ತಿಳಿದು ತಿಳಿಲಾರ ಈ ಕಲಾವಂತರು ಮಾಡತಕ್ಕಂತ ಸೇವೆಗೆ ಈ ಅಧ್ಯದ ಕಗ್ಗಲ್ಲಿಗೆ ಹಾ ಹಾ ಈ ಸೇವೆಗೆ ಮತ್ತ ಈ ಅಜ್ಞಾನದ ಕಗ್ಗಲ್ಲಿಗೆ ಜ್ಞಾನದ ಜ್ಯೋತಿಯನ್ನು ಹೊಚ್ಚಿರತಕ್ಕಂಥವರು ಯಾರಪ್ಪ ಅವರು ಮೂರು ಮೆಟ್ಟಿ ಆರು ಕಟ್ಟಿ ಐದರ ಕಟ್ಟಿ ದಾಟಿ ಹಾ ಹಾ ಒಂಬತ್ತರ ಸಿದ್ಧಿ ಶಿಖರವನ್ನೇರಿ ಹುಷಿ ಕಳೆ ಕಿತ್ತಿ ಸೆಲೆ ಪಾರಮಾರ್ಥವನ್ನ ಬಿತ್ತಿ ಬಿತ್ತಿ ಬೆಳೆದಂತ ಶಿವ ಫಲವನ್ನು ಹೌದು ಶ್ರೋತ್ರಿಯರು ಬ್ರಹ್ಮನಿಷ್ಠರು ಸಿದ್ಧರತ್ನ ಸದ್ಗುರು ಮದಗೊಂಡೇಶ್ವರ ಗುರುದೇವರ ಒಂದು ಪವಿತ್ರ ಪಾದಕ್ಕೆ ನತಮಸ್ತಕನಾಗಿಕೊಂಡು ಹೌದಪ್ಪ ಹೌದು ಪುಣ್ಯಾತ್ಮರ ಇವತ್ತೆ ಜಾತ್ರೆ ಈ ಜಾತ್ರೆಯ ವಿಶೇಷವಾಗಿರತಕ್ಕ ವರ್ಣನೆಯನ್ನ ನಮ್ಮ ಸರಿ ಜೋಡಿ ಹಿಡಿಯ ಕಲಾವಂತರು ಈಗಾಗಲೇ ಮಾಡ್ಯಾರ ಮಾಡ್ಯಾರಪ್ಪ ಯಾವ್ದನ್ನ ಬಿಡಬೇಕು ಯಾವ್ದನ್ನ ಮಾಡಬೇಕು ಯಾವ್ದನ್ನ ಹಿಡಿಬೇಕಂತ ಹೌದು ಹೌದು ಅದಕ್ಕ ವಿಶೇಷವಾಗಿ ಜಾತ್ರೆ ಒಳಗ ಈ ವಿಚಾರ ಸಂವಾದ ಅಂತ ತಿಳ್ಕೊಂಡು ಏನು ವಿಷಯ ಇಟ್ಟಾರ ಹಾ ಹಾ ಮಟ್ಟಿಗೆ ಸಂವಾದ ಕಾರ್ಯಕ್ರಮ ಯಾತ್ರೆ ಆಗುತ್ತೆ ಅಥವಾ ಇಲ್ಲೋ ಗೊತ್ತಿಲ್ಲ. ಗೊತ್ತิล್ರಿ ಅಪ್ಪ ಗೊತ್ತಿಲ್ಲ. ಯಾಕ ಇದು ಜಾತ್ರೆ ಪಾ ಅಂತಂದ್ರೆ ಹೆಂಗ್ರು ಅಪ್ಪ ಹಣಿಗೆ ಜಾತ್ರೆ ಇದು ಎಲ್ಲ ತರ ಇರದು ಹೌದು ಎಲ್ಲ ತರ ಔಷಧ ನೌಷೆ ಅಂತ ಹೌದು ಹೌದು. ಮಹಾರಾಜರಾತ ಹನುಮಂತ ಗೌಡರಾದ್ರು ಹೇಳ್ತಿದ್ರು ಹಂಸಾಗಂಶ ಜಾತ್ರೆ ಎಲ್ಲಾ ಕಡೆ ಇರುದ ಇರುದ ಈ ಜಾತ್ರೆ ಒಳಗೆ ನಾವೆಲ್ಲರೂ ಯಾತ್ರೆ ಮಾಡೋರು ಹುಷಾರಾಗಿ ಜಾಕಿಲೆ ಜಾತ್ರೆ ಮಾಡಬೇಕು ಅದಕ್ಕಾಗಿ ಹೌದಾ ಪುಣ್ಯಾತ್ಮರೇ ಅವರಿವರೇನದೇ ಸುತ್ತಿನ ಹಳ್ಳಿಯಿಂದ ಮತ್ತು ಸ್ವಗ್ರಾಮ ಕೌಸಲಿಗಿಂದ ಆಗಮಿಸಿರತಕ್ಕಂತ ಶ್ರದ್ಧೆಯ ತಾಯಿ ತಂಗೇರಿ ಶರಣು ಬಂಧುಗಳೇ ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಚೈತನ್ಯ ರೂಪಕ್ಕಾಗಿ ಬೆಳಗತಕ್ಕಂತಹ ಪರಮಾತ್ಮನಿಗೆ ನೂರೊಂದು ನಮನಗಳನ್ನು ಹೇಳಿ ಸೇವೆಯನ್ನ ಮಾಡಿ ವೇದಿಕೆಯಿಂದ ಹೌದು ಯಾವ ಇಸ್ಲಾಂ ಧರ್ಮದೊಳಗಿದ್ರು ಸುಧಾ ನೋಡ್ರಿ ನಾನು ನನ್ನ ಮನಿತನ ನನ್ನ ಕುಟುಂಬ ನನ್ನ ಬಂಧು ಬಳಗ ನನ್ನ ಬೀಗರು ಬಿಜ್ರು ಅನ್ನತಕ್ಕಂಥದ್ದು ಎಲ್ಲಾ ಭಾವ ನಮ್ಮಲ್ಲಿ ಐತಿ ಐತಿ ಎಲ್ಲೇ ನೋಡಿದ್ರು ನಮ್ಮ ಚಿಮುಣಿ ಹಚ್ಚಿ ಹುಡುಕಾದ್ರು ದೀಪ ಹುಡುಕಿಂತ ಸ್ವಾರ್ಥತೆ ಒಳಗ ನಿಸ್ವಾರ್ಥದಿಂದ ಇಸ್ಲಾಂ ದರದೊಳಗೆ ಹುಟ್ಟಿಕೊಂಡ ಈ ಭಂಡಾರ ದೇವರ ಸೇವೆ ಮಾಡಾಕ್ತಾರಪ್ಪ ಅಂದ್ರ ಹೌದು ಅವರಿಗೊಂದು ನಮ್ಮ ವಿಶೇಷವಾಗಿರ್ತಕ್ಕಂತ ಉತ್ನಾಳ ಸಂಘಕ ನಬಿಲಾಲ್ ಅವರಿಗೆ ನಮನಗಳ ಹೇಳಬೇಕಾಗಿತಿ ಹೌದಪ್ಪ ಹೌದು ಹೇಳ್ಯಾರ ಹೇಳ ಅಪ್ಪ ಅನ್ನ ಕೂಲಿ ಬೇಡು ಮಕ್ಳು ಹುಟ್ಟತಾರಂತ ಹೌದು ಮತ್ತ ಅವರು ಇಸ್ಲಾಂ ಇದ್ರ ಸುಲಿಕಿ ಹಾಲು ಮತ್ತ ಮಾಡಾಕ್ತಾರಪ್ಪ ಅಂದ್ರೆ ಬಹಳ ಮೆಚ್ಚುವಂತ ವಿಷಯ ಐತಿ ಐತ್ರಿ ಅಪ್ಪ ಐತಿ ಇದ್ರೊಳಗ ಹಿಂದಕ್ಕೆ ಕೂಡಿದಾಗ ನಮಗೆ ನಬಿಲಾಲ್ ಅವ್ರು ಹೇಳ್ತಿದ್ರು ಏನತ್ರೀಪಾ ಸರ್ ನಿಮಗೆ ಸೂಡಗಾಲ ಹಾಯ್ತಿರೀ ಕರೆ ನಮಗೆ ಆಗವಲ್ಲ ಸೂಡಗಾಲ ಹಾಯ್ಬೇಕರ್ ಕರಿ ಆಗಲ್ತಾ ಬುದ್ಧಿವಂತ ಗೌಡರಿಗೆ ಗೊತ್ತಿಲ್ಲ ನಮ್ಮ ಕನ್ನಡ ಭಾಷೆ ಮರಾಠಿ ನಿಮಗೆ ಯಾವಾಗ ನಿಖಾಲಿ ಹೋಗಿಲಿ ಕುಸ್ತಿ ಅಂತ ನಮ್ಮ ದೈತಿಕರ ಟೈಮ್ ಸಿಗುವಲ್ರಿ ಅನ್ನಾಕತ್ತಿದ್ರು ಇವತ್ತ ವಿಠಲ್ ಬೀರ್ದೇ ಅವರ ಒಂದು ಮೈದಾನದೊಳಗೆ ಅವನ ಪೌಳ್ಯಾಗ ನಾವು ಹೇಳಬಹುದು ಏನತ್ರೀ ಅದಿ ಹೇಳಿದಂಗ ನಬಿಲಾಲ್ರಿ ವಿಚಾರ ಇದ್ದಂಗ ಹಂಗ ಒಗೆಯುವಂತ ಗಡಿನ ಇವತ್ತೋರಿಗೆ ಕೂಡ ಮಾತು ಅವರು ನಮ್ಮ ಪಡ್ತೀನಿ ಮಂದ್ರೂಪದ ನೆರೆಹಳ್ಳಿಯಾಗಿರ್ತಕ್ಕಂಥ ರಾಜರು ಬುದ್ಧಿವಂತ ಗೌಡ್ರು ಹೆಸರು ಏನೈತಿ ಬುದ್ಧಿವಂತ ಗೌಡ್ರು ಈಗ ಸಂಭಾಷಣೆ ಕಲಾ ಸಂಘದಾಗ ಮಾಡಿದ್ರಲ್ಲ ಬುದ್ಧಿವಂತ ಗೌಡ್ರು ಹೌದಪ್ಪ ಹೌದು ಅವರ ವಾಣಿ ಅವರ ಮುಖದಿಂದ ಬರ್ತಕ್ಕಂತ ಪ್ರತಿಯೊಂದು ದೃಷ್ಟಾಂತ ಸಿದ್ಧಾಂತಗಳನ್ನ ನಾವು ನೀವು ಕೂಡಿಕೊಂಡು ಕೇಳಬೇಕು ಅಷ್ಟು ಚಂದವಾಗಿರತಕ್ಕಂತ ದೃಷ್ಟಾಂತ ಸಿದ್ಧಾಂತಗಳನ್ನ ಹೇಳ್ತಾರ ಹೇಳ್ತಾರಪ್ಪ ಅದಕ್ಕ ಅವ್ರಿಗೊಂದ್ಸಾರಿ ನನ್ನ ಸಂಘದ ವತಿಯಿಂದ ನನ್ನ ವೈಯಕ್ತಿಕವಾಗಿರತಕ್ಕ ನಮನಗಳನ್ನು ಹೌದು ಪುಣ್ಯಾತ್ಮರೇ ಇವತ್ತನ ಸೇವೆ ಒಳಗ ಹಿರಿ ಕಲಾವಂತರ ವಿಷಯ ಇಟ್ಟಾರಪ್ಪ ಒಂದು ಕೇಳಿ ಮಾಡುದು ಹ ಒಂದು ಕೇಳಿ ಮಾಡುದು ಒಂದು ಕೇಳಲಾರದು ಮಾಡುದು ಅಂದ್ರೆ ಏನು ಏನ್ರಿಪ್ಪ ಯಾರೋ ಒಬ್ರು ಹಿರಿಯಾರು ಓನ್ಯಾಗ ಏತಮ್ಮ ಮಾಡಂದ್ರ ಮಾಡುದು ಬ್ಯಾಡಂದ್ರ ಬಿಟ್ಟು ಬಿಡುದು ಹಂಗಾರ ಮಾಡಂದಾಗ ಮಾಡುದು ಚಲೋ ಏನ್ ಬ್ಯಾಡಂದ್ರು ಮಾಡುದು ಚಲೋನು ಮಾಡಂದ್ರ ಮಾಡೋದು ಚಲೋ ರೀ ಒಬ್ರನ್ನ ಕೇಳಿ ಮಾಡುವ ಚಲೋ ಏನ್ ಕೇಳಾರ ತನ್ನ ಮನಮುಖ್ರೆ ಹೆಂಗ್ ಬರ್ತೈತಿ ಹೆಂಗ ಮಾಡುದು ಚಲೋನು ಕೇಳಿ ಮಾಡಿದ್ರೆ ಅವ ಸ್ವಲ್ಪ ಒಳ್ಳೇದಾಕತ್ತೈತಿ ನಮ್ಮ ಆಸೆ ಹೆಂಗ ಯಾರ್ಮನಿಯವ್ರನ್ನ ಕೇಳಿ ಮಾಡುದಾರ ಕಾಲೆ ಬಂದದ್ ಅದ ಹಿಂದ ಕೆರಿಯಾರ್ ಬ್ಯಾರೆ ಹೇಳ್ತಾರ ಅದ ಏನತ್ತ ನೀ ಇವ್ನು ಬೆನ್ ಹತ್ತಬೇಡ ಎಲ್ಲಿಲ್ಲ ನನಗೆ ತಿಳಿನಿಲಕ್ಕಂದ್ರ ಮಳೆ ಕಾಲ ಕರೆ ಕೇಳಿ ಓದ್ತಂದಾರ ಅಂದಾರಲ್ರಿ ನನಗ ತಿಳಿನಿಲಕ್ಕಂದ್ರ ಮಳೆ ಕಾಲ ಕರೆ ಕೇಳುದ ಆಮ್ಯಾಲ್ ನೆರ್ಮನಿಯವ್ರಿಗೆ ಆಜು ಬಾಜು ಇದ್ದವ್ರಿಗೆ ಊರನ ಅವ್ರಿಗೆ ಕೇಳ್ಬೋದಾಗಿ ಹೌದಪ್ಪ ಹೌದು ಹಂಗ ಕೇಳಿ ಮಾಡುದು ಕೇಳವೇ ಮಾಡುವುದು ಹಾ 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 ಎರಡು ವಿಷಯ ಅದ ಇಲ್ಲಿ ಕೇಳಿ ಮಾಡಿದ್ರ ವಿಷಯ ನಮ್ಮ ಇರ್ಲಿ ಕೇಳದೆ ಯಾವುದು ಬುದ್ಧಿವಂತ ಗೌಡ್ರಿ ಬುದ್ಧಿವಂತ ಗೌಡ್ರಿ ಹೌದಾ ಅದಕ್ಕ ಇನ್ನು ಬುದ್ಧಿ ಹೆಂಗ್ಯಾಂಗ್ ಉಪಯೋಗ ಮಾಡ್ತಾರ ನಮ್ಮ ಗೌಡ್ರು ಇಲ್ಲಿ ವಿಚಾರ ಮಾಡಬೇಕಾಗೇತಿ ಮಾಡಿ ಗೌಡ್ರ ನಿಮ್ಗೊಂದು ವಿನಂತಿ ಐತಿ ಏನತ್ತ ಯಾಕೆ ವಿನಂತಿ ಐತಿಪಾ ಅಂದ್ರ ಉತ್ನಾಳ ನಬಿ ಮಾಹಿಕ್ಯ ಮುತ್ತು ಮಾತಿನ ಮುತ್ತು ಆಗಿರತಕ್ಕಂತ ಸೊನೆಯ ಹನುಮಂತ ಗೌಡ್ರ ಶಿಷ್ಯರಾದ್ರು ಆದ್ರೆ ಕುಂಬಾರ ನಿಂಗಪ್ಪ ಸಿದ್ಧರತ್ನ ಮದಕೊಂಡು ಮಾರಾದ್ರ ಶಿಷ್ಯರಾದ್ರು ಹೌದು ಅವ್ರಿಬ್ರ ದುಬ್ಬದ ಮೇಲೆ ಕೈ ಇಟ್ಟು ನೀವು ನೋಡುವ ಪಾಸ್ ಆಗ್ಬೇಡ್ರಿ ಆಗಬೇಡ್ರಿ ಅತ್ತ ಬುದ್ದಿ ಎರಡು ಹಾಡವ್ರ ಮೇಲೆ ಕೈ ಇಟ್ಟು ನೀವು ಪಾಸ್ ಆಗಬೇಡ್ರಿ ಆಗ್ಬೇಡ್ರಿ ನೀವು ಅಲ್ಲೇ ಮಂದ್ ರೂಪಗ ನೆರೆಹಳ್ಳೈತಿ ಅಂದ್ರೆ ಸುದೀಕ ಆ ಗುರುವಿನ ಒಂದ ಸಮ್ಮುಖದೊಳಗ ಅವರ ಒಡನಾಟದೊಳಗ ಹೌದು ಸಿನ್ನಿ ನೀರು ಕುಡ್ದಾರಪ್ಪ ಅಂತಂದ್ರ ನೀವು ಆ ಎರಡು ಮೇಳದಾಗ ಕುನಿಂಗ ಹೆಂಗ ಗುರುವಿನ ಸನ್ನಿಧಾನದಾಗ ಬೆಳದಾರ ನೀವು ಹಂಗ ಇರಿ ಹಂಗ ಗುರುವಿನ ಸನ್ನಿಧಾನದಾಗ ನೀವು ಬೆಳದ್ರಿ ಅಂತಕ್ಕಂತ ಮಾತ ಪುಣ್ಯಾತ್ಮರೇ ತಾಯಿಗೆ ಒಂದು ನಾಯಿಗೆ ಹ ಹ ಏನು ಒಂದು ತಾಯಿಗೆ ಒಂದು ನಾಯಿಗೆ ಯಾಕೆ ಕೇಳಿದ್ರು ಯಾಕ್ರಿ ಸಬಾದಾಗ ಮಾತು ಹೇಳ್ತಾರ ಏನತ್ತ ಯಾವ ಮಾತು ಕೇಳ್ತಲ್ಲ ಅವ್ ತಾಯಿ ಮಗ ಅಂತ ಮಾತು ಕೇಳ್ದಾರ ನಾಯಿ ಮಗ ಅನ್ರಿ ಹೌದು ಹಂಗ ಕೇಳಿ ಮಾಡ್ಬೇಕಾಗೈತಿ ಪುಣ್ಯಾತ್ಮರೇ ಮಾಡ್ಬೇಕ್ರಿ ಮಾಡ್ಬೇಕು ಈ ಮಾತು ಮತ್ತ ನೀವು ಹೊರಗಿನವ್ರು ತಿಳ್ಕೊಬೇಡ್ರಿ ನಿನ್ ಹೇಳ್ಬೇಕಾಗಿತಿ ನಮ್ಗ ಹೇಳಿ ಕೇಳಬೇಕಾಗಿತಿ ಹಾ ಎಲ್ಲಾರು ನೀವು ಕೇಳಾಕ ಕೂತವ್ರಿ ಇವೇನ್ ಹೇಳ್ತಾನಪ್ಪ ನಡ್ರಿ ಅತ್ತ ಎದ್ದು ಹೋದ್ರ ನಾವ್ ಯಾರ ಮುಂದೆ ಹಾಡುದ್ರಿ ಯಾರ ಮುಂದೆ ಹಾಡುದ್ರಿ ಹೌದು ದೈವಕ್ಕೆ ಕೇಳಿ ನಾವು ಮಾಡ್ಬೇಕಾಗಿ ಮಾಡ್ಬೇಕಾಗಿತ್ತು ಅವ್ರು ಯಾವ ರೀತಿ ಕಾರ್ಯಕ್ರಮ ಮಾಡತಾರ ಹಂಗ್ ಮಾಡ್ಬೇಕಾಗಿತ್ತು ಹಂಗ ಕೇಳ್ಬೇಕಾಗಿತ್ತು ಈಗ ಆ ಪ್ರಕಾರ ನಾವು ಮಾಡಾಕತ್ತಿದ್ವಿ ಮಾಡ್ತಕ್ಕಂತ ಸಮಯದೊಳಗೆ ಮತ್ತೆ ಹೆಚ್ಚಿನ ಮಾತನ್ನ ನಾವು ಮಾತಾಡೋಣ ತಿಳ್ಕೊಂಡ ಹೌದ್ ವಿಶೇಷವಾಗಿ ಕೇಳಿ ಯಾರು ಮಾಡಿದ್ರು ಹ ಇಲ್ಲಿ ಮಾತಾಡ್ಬೇಕಾಗಿದೆ ಮಾತಾಡ್ರಲ್ಲ ಕೇಳಿ ಮಾಡಿದ ಸದ್ಗತಿ ಆಗ್ಬೇಕು ಹ ಹ ಏನು ಕೇಳಿ ಮಾಡಿದವರು ಸದ್ಗತಿ ಆಗ್ಬೇಕ ಒಂದೇ ಎತ್ತು ಹೇಳಿದ್ರು ಕೇಳಿಲ್ಲ ಅದ್ರಾಗ ಫೇಲರಿ ಆಗಿರ್ಬೇಕವ ಹೌದಾ ಹೆಂಗ ನೋಡ್ರಿ ಕೃಷ್ಣ ಪರಮಾತ್ಮ ಕೌರವ್ರ ಪಾಂಡವ್ರ ನೋಡಿ ಸಂಧಾನ ಮಾಡ್ಕೊಂಡು ಹೋದ ಹೌದಾ ಐದು ಹಳ್ಳಿ ನಿಮ್ಮ ಹಣ್ಣಿಗೆ ಪಾಂಡವರಿಗೆ ಕೊಡ್ರಿ ಕಾಸ ಕೌರವ್ರು ಪಾಂಡವರ ಅಣ್ಣ ತಮ್ಮ ನೀವಿದ್ದೀರಿ ನೀವು ನೀವ ಹೌದು ಯಾರು ಹೆಚ್ಚಿನ ಯಾರು ಕಡಿಮೆ ಇಲ್ಲ ಹೌದಾ ಬರೀ ಐದ ಹಳ್ಳಿ ಪಾಂಡವರಿಗೆ ಕೊಡಂತ ದುರ್ಯೋಧನ ಕಡೆ ಸಂಧಾನಕ ಕೃಷ್ಣ ಪರಮಾತ್ಮ ಹೋದಾಗ ದುರ್ಯೋಧನ ಏನ್ ಹೇಳಿದ್ರಪ್ಪ ಊರಟ್ಟು ಜಾಗ ಸುದಿ ಕೊಡಂಗಿಲ್ಲ ನಡಿ ಅಂತಂದ ಕೃಷ್ಣಗ ಹೌದ್ ಹೌದ್ ಕೃಷ್ಣನ ಮಾತು ಕೇಳಿದನ ಕೇಳಲಿಲ್ಲ ಕೇಳಲಾರ್ದಕ್ಕಾಗಿ ಕೌರವ್ರ ಗತಿ ಏನಾಯ್ತು ನಾಶ ಆಗಿ ಹೋ ಹಂಗ ಹೌದು ಹೌದು ಹಂಗ

ಈ ಪಂಚಮಾಭೂತದ ಶರೀರಕ್ಕೆ ಒಳಗಿರತಕ್ಕಂತ ಆತ್ಮ ಪರಮಾತ್ಮ ಒಮ್ಮೆ ಹಂಗು ಹೇಳ್ತತಿ ಒಮ್ಮೆ ಹಿಂಗು ಹಿಂಗ ಕೇಳಬೇಕಾಗ್ಯದ ಕೇಳಬೇಕು ಏನ್ ಕೇಳಬೇಕಾಗ್ಯತಿ ತನಗೆ ತಿಳಿಲಿಲ್ಲ ಅಂದ್ರೆ ಇನ್ನೊಬ್ಬರು ಕೇಳಿ ಮಾಡಂದ್ರ ಹಂಗೆ ನಾವು ಕೇಳಿ ಮಾಡುದು ಲೋಕದೊಳಗ ಉತ್ತಮ ಅನ್ತಕ್ಕಂಥ ಮಾತ ಕುಂಬಾರಳದ ಕಲಾವಂತರಿಗೆ ಇರ್ಲಿ ಹೌದ ಹೇಳದೆ ನಮ್ಮ ಉತ್ನಾಡದ ಕಲಾವಂತರಿಗಿರ್ತೈತೆ ಅಂತ ತಿಳ್ಕೊಂಡ ಇರ್ಲಿ ಅಪ್ಪ ಮಾತಿ ಮಾತಿಗೂ ಇಟ್ಟು ನನ್ನಪ್ಪ ಮಕ್ಕಳು ಇಲ್ಲದಕ್ಕಾಗಿ ಸತಿಪತಿ ವಿಷ ಕುಡಿದು ಸಾಯ್ಬೇಕಂತ ತಿಳ್ಕೊಂಡ ಎಲ್ಲಿ ಕಲ್ಯಾಣ ಪಟ್ಟಣದೊಳಗ ರಾಮಯ್ಯ ಮತ್ತು ನೀಲಮ್ಮ ನಿರ್ಧಾರ ಶ್ರೀ ಸಂಪತ್ತ ಅಷ್ಟ ಐಶ್ವರ್ಯ ಹೊಲಾಮಣಿ ಬೇಕ ಬೇಡದೆಲ್ಲ ಐತಿ ಇದೆಲ್ಲ ಯಾರಿಗ ಬೇಕು ಮಕ್ಕಳಿಲ್ಲ ಅಂದ್ರೆ ತಿಳ್ಕೊಂಡು ವಿಶಾಖುಡದ ಸಾಯಾಕ ನಿರ್ಧಾರ ಆಗ್ಯಾರ ಹೌದಪ್ಪ ಹೌದು ಆಗ ನನ್ನಪ್ಪ ಅಳವುಂಟ ತಿಳುವಂಟು ತಿಳ್ಕೊಂಡ ಅಂತರ್ಜ್ಞಾನಿ ಅಮೋಘ ಸಿದ್ಧ ಕೊರವಂಜಿ ದೇವಲೋಕದ ಕೊರವಂಜಿನ ಕರೆಸಿ ಕಲ್ಯಾಣ ಪಟ್ಟಣಕ್ಕ ಹೇಳಾಕ ಕಳಿಸ್ತಾರ ಹೌದು ಏನಂತ ಏನಂತ ಮಕ್ಕಳಿಗಾಗಿ ಸಾಯಿ ಬ್ಯಾಡ್ರಿ ಮಕ್ಕಳ ಬೇಕಾದ್ರೆ ಬರ್ರಿ ಮುಮೆಂಟ್ ಗಿರಿಗಿ ಹೌದೌದು ಅಂದಾಗ ಕೊರವಂಜಿ ಮಾತನ್ನ ಕೇಳಿ ಯಾವ ರೀತಿಯಾಗಿ ಗುಡ್ಡಕ್ಕೆ ಬಂದ ಮಕ್ಕಳನ್ನ ಹಡದ್ರು ಬಂಜಿತನ ನೀಗಿಸಿಕೊಂಡ್ರು ಂತ ನಾಲ್ಕು ಪದ್ಯವನ್ನು ಹಾಡಿ ಯಥಾ ಪ್ರಕಾರ ಒಳ್ಳೆ ಸುಂದರವಾಗಿ ಮಾತಾಡತಕ್ಕಂತ ಹಿರಿ ಕಲಾವಂತರಿಗೆ ಅವಕಾಶ ಕೊಡೋಣ ಅಂತ ತಿಳ್ಕೊಂಡು ಮಾತಿಗೆ ಮಾಡ್ತೀನಿ